ಕೇಳಿ ಮರೆಯಲಿ ನೃಪ ಅನುಜೇ, ಕೇಳಿ ಮರೆಯಲಿ ನೃಪನನುಜೇ ತಾಳಿ ಮತ್ಸರ ಕ್ರೋಧ ತಾಪವ, ತಾಳಿ ಮತ್ಸರ ಕ್ರೋಧ ತಾಪವ.
ಊಳಿಗವೇ
ಊಳಿಗವೇ ಎನ್ನ ರಸಗಿ ಪರಿ, ಊಳಿಗವೇ ಎನ್ನ ರಸಗಿ ಪರಿ, ನಾಳೆ ಬಹಳೆ ಶರ್ಮಿಳೇ.
ನಾಳೆ ಎಂತ
ಊಳಿಗವೇ ಎನ್ನ ರಸಗಿ ಪರಿ, ನಾಳೆ ಬಹಳೆ ಶರ್ಮಿಳೇ.
ಬಹುಧನದ ರಾಜಪುತ್ರಿ ಕಮಲಾಪುರದ ಸುದರ್ಶನನ ಧರ್ಮಪತ್ನಿ ಪ್ರಭಾಂಗಿ ಈಗ ಗಂಡನ ಮನೆಯಲ್ಲಿ ಇಲ್ಲ. ಅಂದ್ರೆ ಗಂಡನನ್ನು ಬಿಟ್ಟಿದ್ದೇನಂತ ಅರ್ಥ ಅಲ್ಲ, ಗಂಡ ಇಲ್ಲದಿದ್ದವಳು ಅಂತಲೂ ಅಲ್ಲ. ಸದ್ಯ ನನ್ನ ಕೈ ಹಿಡಿದ ಮನೆಗೆ ತನ್ನ ಸ್ವಂತ ಮನೆಯಲ್ಲಿ ಬಾಳಿಸುವ ಆಳುವ ಯೋಗ್ಯತೆ ಇಲ್ಲ. ಆಕಸ್ಮಿಕವಾಗಿ ಆಗಮಿಸಿದಂತಹ ಸುಬಲ ಚೈತ್ಯೇಶ ಆತನಲ್ಲಿ ಯುದ್ಧ ಮಾಡೋದಕ್ಕೆ ಸಾಧ್ಯವಿಲ್ಲದೆ ತಾಯಿಗೆ ಬುದ್ಧಿ ಹೇಳಿ ತಲೆಮರೆಸಿಕೊಂಡ್ರು. ಏನು ಮಾಡೋದು, ಮದುವೆ ಆದ ತಪ್ಪಿಗೆ ನಾನು ಸಹ ಜೊತೆಯಲ್ಲಿ ಹೋಗಲೇಬೇಕಾಯಿತು. ಎಷ್ಟು ದಿವಸ ನನ್ನ ಅಸ್ತಿತ್ವವನ್ನು ಅಲ್ಲಗಳೆದು ರಹಸ್ಯವಾಗಿ ಕತ್ತಲಲ್ಲಿ ಬದುಕುವುದಕ್ಕೆ ಸಾಧ್ಯ? ನಾನಂತೂ ಸ್ವಾಭಿಮಾನದ ಹೆಣ್ಣು. ನನ್ನ ಅಭಿಮಾನ ಸ್ವಲ್ಪ ಬುಸುಗುಡ್ತಾ ಇತ್ತು. ನನ್ನ ಪತಿ ಮೌಢ್ಯ ಮಂಕು ಕವಿದು ಶತಪಥ ಹಾಕ್ತಾ ಇದ್ರು. ಹೆಣ್ಣಿಗೆ ಗಂಡು ಆಧಾರ, ಆ ಗಂಡಿಗೆ ನಾನೇ ಆಧಾರ. ಮಾರ್ಗದರ್ಶನ ಮಾಡಿದೆ, ಕರೆದುಕೊಂಡು ಬಂದೆ ತವರಿಗೆ. ಇಲ್ಲಿ ಆಡಳಿತ ನಡೆಸುವಂತಹ ಶ್ವೇತದತ್ತ ನನ್ನ ಸ್ವಂತ ಅಣ್ಣನೇನೂ ಅಲ್ಲ, ನನ್ನ ತಾಯಿಯ ಮಗ. ಅಣ್ಣ ನನ್ನವನಾದ್ರೂ ಅತ್ತಿಗೆ ನನ್ನವಳೇ. ಈ ಅನುಮಾನ ಮೊದಲೇ ಇತ್ತು. ಆದ್ರೂ ದೈನಂದಿನವಾದಂತಹ ಉಡುಗೆ ತೊಡುಗೆ ಊಟ ಉಪಚಾರಕ್ಕೆ ಏನು ಕೊರತೆ ಆಗಲಿಲ್ಲ. ನನ್ನನ್ನು ಕಂಡವರಲ್ಲ ಪ್ರಭಾಂಗಿ ಮದುವೆಯಾಗಿ ಯಾವ ಕೆಟ್ಟ ಮೂರ್ತಿಗೂ ಹೋಗಿ ಗಂಡನ ಮನೆಗೆ ಕಾಲಿಟ್ಟು ಏನೋ, ಇವಳು ಹೋದದಂದ್ರೆ ಕೈಲಕ್ಷ್ಮಿ ಹೋಗಿದಾಯಿತು, ಅಲ್ಲ ಒಡು ಹೋಗಿದಾಗಾಯಿತು. ಏ ದೇವ್ರೇ, ಎಲುಬಿಲ್ಲದ ಈ ಆಚಾರಗೆಟ್ಟ ನೀಚ ನಾಲಿಗೆ ಹೇಳುವುದಂದ್ರೆ ಹೇಳುವುದಿಯಾ? ಅಂದ್ರೆ ಆ ಹೊತ್ತಲ್ಲಿ ಆ ದೇಶದಲ್ಲಿ ಯುದ್ಧ ಆರಂಭ ಆದದ್ದು. ಸಂಗ್ರಾಮದಲ್ಲಿ ಸಂಪತ್ತು ಪತಿ ಕಳೆದುಕೊಂಡ ಗಂಡ ಹೆಂಡತಿ ಇಬ್ಬರೂ ಕೂಡಿ ಅಣ್ಣನ ಮನೆಯ ಬಾಗಿಲಿಗೆ ಅಣ್ಣನ ಕೋಳಿಗೆ ಬಂದು ಬಿದ್ದಿದ್ದಾರೆ. ಈಗ ಆಡಿಕೊಳ್ತಾರ ನನ್ನ ಅನಿಸಿಕೆ. ಯಾರು ಏನೇ ಹೇಳಿ ಅದರ ಬಗ್ಗೆ ಕಿವಿ ಕೊಡೋಳಲ್ಲ, ಕಣ್ಣು ಹಾಯಿಸೋಳಲ್ಲ. ಇದ್ದೇನೆ ಇಂದು ಮಾತ್ರ ಆ ಸ್ಥಾನ ನಡೆದಂತಹ ಕಾರ್ಯಕಲಾಪ ಎಲ್ಲವನ್ನೂ ಮರೆಯಲ್ಲೇ ನಿಂತು ಕೇಳಿದ್ದೆ. ನನ್ನ ಅಣ್ಣ ಅಧಿಕಾರಿಯಾಗಿ ಆಜ್ಞಾಪಿಸುತ್ತಾ ಇದ್ದಾನೆ, ಹೋಗು ಹೋಗು, ನನ್ನ ಅರ್ಧಾಂಗಿಯ ತವರಿಗೆ ತೊಟ್ಟಿಲು ಮಗುವನ್ನು ಬಾಣಂತಿಯನ್ನು ಕರೆದುಕೊಂಡು ಬಾ ಎಂದು ಬಿಟ್ಟಿಯ ಊಳಿಗದ ಆಳುಗಳಿಗೆ ಹೇಳುವ ಹಾಗೆ ಹಗುರವಾಗಿ ಹೇಳುತ್ತಾ ಇದ್ದಾನಲ್ಲ. ನನ್ನ ಯಜಮಾನಿಗೆ ತಲೆ ಇದ್ರೆ ಸಾಕ, ತಲೆಯೊಳಗೆ ಏನಾದ್ರೂ ಬೇಕಾ?
ತನ್ನ ಭಾವ ತನ್ನ ಸಂಭಾವಿತತನನ್ನು ಒಪ್ಪಿಕೊಂಡು ಹೇಳುತ್ತಾ ಇದ್ದಾನು. ಈ ನಂಟ ಬಸವನ ಹಾಗೆ ತಲೆ ಅಲ್ಲಾಡಿಸು. ನನ್ನ ಪತಿ ಇಲ್ಲಿ ದಾಸನಾದ್ರೆ ನಾನಾಗಬೇಕು ದಾಸಿ, ಅವರಿಲ್ಲಿ ಭೃತರಾದ್ರೆ ನಾನಾಗಬೇಕು ತೊತ್ತು. ಛೇ, ಆ ರೀತಿಯಲ್ಲಿ ಬದುಕುವುದಕ್ಕೆ ನನಗೆ ಸಾಧ್ಯವೇ ಇಲ್ಲ. ಇಲ್ಲಿಗೆ ಬರುವಾಗ ನನಗೊಂದು ದೂರದ ನಿರೀಕ್ಷೆ.
ಅಣ್ಣನಿಗೆ ಸಂತಾನವಿರದಿರೆ, ಅಣ್ಣನಿಗೆ ಸಂತಾನವಿರದಿರೆ ಎನ್ನ ಭಾಗ್ಯವು ಎನ್ನುತ್ತಲಿದೆ,
ಏನ್ ಮಾಡ್ಲಿ?
ಎನ್ನ ಭಾಗ್ಯವು ಎನ್ನುತ್ತಲಿದೆನು. ಮಣ್ಣುಗೂಡಿತು ಬಯಕೆ, ಮಣ್ಣುಗೂಡಿತು ಬಯಕೆ, ಶರ್ಮಿಳೆಯನ್ನು ಯಮಳರ ಸಹಿತದೇ. ಆ ಮಣ್ಣುಗೂಡಿತು ಬಯಕೆ, ಶರ್ಮಿಳೆಯನ್ನು ಯಮಳರ ಸಹಿತದೇ. ಆ ಮಣ್ಣುಗೂಡಿತು ಬಯಕೆ, ಆ ಮಣ್ಣುಗೂಡಿತು ಬಯಕೆ, ಮಣ್ಣುಗೂಡಿತು ಬಯಕೆ, ಶರ್ಮಿಳೆಯನ್ನು ಯಮಳರ ಸಹಿತದೇ.
ನನ್ನ ಅಣ್ಣ ನಡುವಯಸ್ಸನ್ನು ದಾಟಿ ಈಗಾಗಲೇ ಜನರ ಬಾಯಲ್ಲಿ ಬಂಜೆ ಅಂತ ಎನಿಸಿಕೊಂಡವಳು ನನ್ನ ಅತ್ತಿಗೆ. ಇನ್ನೆಲ್ಲಿ ಸಂತಾನವಾಗ್ತದೆ, ಪುರುಷರ ಮಕ್ಕಳಾಗ್ತದ? ಆ ಬಗ್ಗೆ ಹಗಲು ರಾತ್ರಿ ಆತ ಹಪಲಪಿಸ್ತಾನೆ. ಅದೇ ಚಿಂತೆ ವ್ಯಾಧಿ ಆರಂಭವಾಗಿ ಹಾಸಿಗೆ ಹಿಡಿದು ಒಂದಿನ ರಾಮಕೃಷ್ಣ ಶಿವ ಅಂತ ಕಣ್ಮುಚ್ಚ ಆತ ಸತ್ತ. ಅರಾಜಕತ್ವ ರಾಜ್ಯ ಮೃತಸಮಾನ ಎಂದು ಈ ನಗರದ ಹಿತೈಷಿಗಳು ತಿಳಿದುಕೊಳ್ತಾರೆ. ಯಾರ್ಯಾರಿಗೂ ಈ ಆಡಳಿತ ಹೋಗುವುದು ಬೇಡವೆಂದು ಪ್ರಮುಖ ನಾಯಕ ಸ್ನೇಹಿತಂತಹ ನನ್ನ ಪತಿ ಸುದರ್ಶನ್ನನ್ನೇ ನಾಯಕನಾಗಿ ಆಯ್ಕೆ ಮಾಡಬಹುದು. ಆಗ ನಾನೇನು ನಾಯಕಿ, ಆಗ ನೋಡಿ ನಮ್ಮ ಅಪೂರ್ವ ಜೋಡಿ. ನಾವು ಆಡಿದ್ದೇ ಮಾತು, ಮಾಡಿದ್ದೇ ಶಾಸನ, ನಡೆದದ್ದೇ ದಾರಿ. ಹೀಗೆ ಭೂಷಣದ ಬಲವಾದಂತಹ ಭರವಸೆ ಇಟ್ಕೊಂಡವಳು ಈ ಪ್ರಭಾಂಗಿ ಆಗಿತ್ತು. ಏನ್ ಮಾಡುವುದು, ಇದ್ದಕ್ಕಿದ್ದ ಹಾಗೆ ನನ್ನ ಅತ್ತಿಗೆ ಬಸುರಿಯಾಗಿಯೇ ಬಿಟ್ಲು. ಒಂದು ಎರಡು ಹೀಗೆ ಕೆಲವು ತಿಂಗಳು ನಡೆಯಿತು. ಒಂದವಳ ಸೀಮಂತೋತ್ಸವ.
ಬಯಕೆಯ ಮದುವೆ ಒಂದು ಜನ ಸೇರಿದ್ದೆ, ಇಡೀ ನಾಡಿಗೆ ನಾಡೇ ಪಾಲ್ಗೊಂಡಿತ್ತು. ನಾನು ಸಹ ಅಲ್ಲಿ ಇಲ್ಲಿ ಕಾಣಿಸಿಕೊಂಡು ನಾಟಕ ಆಡಿದೆ. ಸತ್ಯಕ್ಕೂ ಅದರಲ್ಲಿ ಭಾಗವಹಿಸೋದಕ್ಕೆ ನನಗೆ ಇಷ್ಟವೇ ಇಲ್ಲ. ಅವಳ ಬಸರು ಯಾಕೆ ಇಳಿದು ಹೋಗುವುದಿಲ್ಲ, ಪತನವಾಗುವುದಿಲ್ಲ? ಹೀಗೆ ನಾನು ಅಪೇಕ್ಷಿಸಿದವಳಾಗಿತ್ತು. ನಾನು ತಿಳಿದುಕೊಂಡ ಹಾಗೆ ಪ್ರಪಂಚ ಇದೆಯಾ? ಹುಟ್ಟಿದ ಮನೆಯಲ್ಲಿಯೇ ಚೊಚ್ಚಲ ಹೆರಿಗೆ ಆಗಬೇಕು ಅಂತ ಸಂಪ್ರದಾಯಕ್ಕೆ ಶರಣು ಹೊಂದಿ ಶರ್ಮಿಳೆ ಹೋಗಿದ್ದಾಳೆ ತವರಿಗೆ. ಈಗ ಕೇಳುವಾಗ ಆಕೆ ಒಮ್ಮೆ ಒಂದು ಗಂಡು ಹೆಣ್ಣು ಉಭಯ ಮಕ್ಕಳಿಗೆ ಜನ್ಮ ಕೊಟ್ಟಿದ್ದಾಳಂತಲ್ಲ. ಏಕಕಾಲದಲ್ಲಿ ದ್ವಯ ಶಶಿಗಳನ್ನು ಹಡೆಯಬೇಕಾದ್ರೆ ಅವಳ ಹೊಟ್ಟೆ ಎಷ್ಟು ದೊಡ್ಡದು ಅಂತ ನಾನು ಆಲೋಚನೆ ಮಾಡೋದು. ಹೆತ್ತ ಮಕ್ಕಳು ಸತ್ತು ಹೋಗ್ಲಿಲ್ಲ ಅಂತೆ. ಅವಳು ಈಗ ಆರೋಗ್ಯವಾಗಿಯೇ ಇದ್ದಾಳಂತೆ. ಮಕ್ಕಳಿಗೆ ಈಗ ಆರು ಮಾಸ. ಅವುಗಳನ್ನು ಕಾಣಬೇಕೆನ್ನುವಂತ ತೀವ್ರವಾದ ಅಭಿಲಾಷೆ ಮಕ್ಕಳಪ್ಪ ಶ್ವೇತದತ್ತನಿಗೆ. ಅವರು ಬೆಳೆಯುತ್ತಾರಲ್ಲ, ಪ್ರೌಢರಾದ್ರೆ ಆನುವಂಶಿಕವಾದಂತಹ ಪದ್ಧತಿಯಂತೆ ಈ ರಾಜ್ಯಾಧಿಕಾರ ನನ್ನ ಅಣ್ಣನ ಸಂತಾನಕ್ಕೆ ಹೋಗ್ತದಲ್ಲ. ಹಾಗಿದ್ರೆ ನನ್ನ ಬಯಕೆ ಮಣ್ಣು ಪಾಲಾಯಿತು, ಕನಸಿನ ಗಂಟಾಯಿತು. ಈ ಸಂಬಂಧವಾಗಿ ಯೋಚಿಸಿ ಚಿಂತಿಸಿ ನಿಶ್ಚಯಿಸಲಾಗಬೇಕಾದಂತ ಅಗತ್ಯ ನನಗೇನೂ ತೋರ್ತಾ ಇಲ್ಲ. ನಾಳಿನ ದಿವಸ ಅಲ್ಲಿಂದ ಹೊರಟ ಆ ನನ್ನ ಅಣ್ಣನ ಕೆಟ್ಟ ಪಿಂಡ ಸಂತಾನ ಇಲ್ಲಿಗೆ ಬರುವುದು ತಾನೇ. ಬಂದ ಮಕ್ಕಳನ್ನು ಹೀಗೆ ಬಿಡುವುದಿಲ್ಲ.
ಕುಂದುಗಳ ಮೇಲೆ ಕುಂದು ಕುಂದುಗಳ ಮೇಲೆ ಬಂದ ಬುಲಿ ಈ ರಾಜ್ಯ ಸಂಪದ, ಬಂದ ಬುಲಿ ಈ ರಾಜ್ಯ ಸಂಪದೆ, ಬಂದ ಸಮಯ ಹೇಗೆ ಬಳಸುವುದೆಂದು ಯೋಚಿಸಿದಳು.
ಮಕ್ಕಳು ಇಲ್ಲಿವರೆಗೆ ಬರ್ಲಿ ಬರ್ಲಿ ಅಂದಾಗ ಯಾರಿಗೂ ಗೊತ್ತಾಗದಂತೆ ಮಕ್ಕಳಿಗೆ ಹುಷಾರಿಲ್ಲ, ಮಕ್ಕಳ ಕುತ್ತಿಗೆ ಒತ್ತಿ ಬಿಡ್ಲಿ. ಅಂತಃಪುರದ ದಾಸಿ ಇದ್ದಾಳೆ, ಅವಳಿಗೆ ಹಣದ ಆಶೆ ಆಮಿಷವನ್ನು ತೋರಿಸಿ ಆಕೆಯ ಮೂಲಕವಾಗಿ ಮಕ್ಕಳನ್ನು ತರಿಸಿಕೊಂಡು ಎಲ್ಲಾದರೂ ತಿಪ್ಪೆ ಹೊಂಡಕ್ಕೆ ಎಸೆದು ಬಿಡ್ತೇನೆ. ಹೊಳೆಕೆರೆ ಹಾಕಿದ್ರೆ ಹಾಗೆ. ಅಯ್ಯೋ, ಇದು ಯಾರಿಂದ ನಡೆಯಿತು, ಹೇಗೆ ನಡೆಯಿತು? ಇಲ್ಲಿ ಇದ್ದವರೇ ಸಾಕಪ್ಪ. ಈ ಬಗ್ಗೆ ಪತ್ತೆಗೆ ಪ್ರಯತ್ನ ಪಟ್ಟರೆ, ಈ ರಹಸ್ಯ ಸ್ಫೋಟಗೊಂಡ್ರೆ ಕಳ್ಳನ ಮನಸ್ಸು ಒಂದ ಕೊಲೆ ಬೆನ್ನು ಬಿಡದೇ ಕಾಡುತ್ತದಂತೆ. ನಾಳಿನ ದಿವಸ ನನ್ನಿಂದಲೇ ಆಯ್ತು ಅಂತ ಗೊತ್ತಾಗಿಬಿಟ್ರೆ ಆಚಾರ ನನ್ನ ಕುತ್ತಿಗೆ ಬಂದಿತ್ತಲ್ಲ. ಅಯ್ಯಯ್ಯೋ, ಯಾರಿಗೇನೇ ಆಗ್ಲಿ ನಾನಂತೂ ಸುಖವಾಗಿ ಬದುಕಲೇಬೇಕು. ಹಾ, ನಾಳಿನ ದಿವಸ ಮಕ್ಕಳನ್ನು ಕರೆತರುವಂತಹ ನಿಯೋಗದ ನಾಯಕ ನನ್ನ ಪತಿ ಸಬರಜ.
ಅವರನ್ನು ನನ್ನ ತಾಳಕ್ಕೆ ಸರಿಯಾಗಿಯೇ ಕುಣಿಸ್ತೇನೆ, ನನಗೆ ಬೇಕಾದಂತೆಯೇ ರೂಪಿಸ್ತೇನೆ. ಅಂತೂ ನನ್ನ ಸುಖದ ಹಾದಿಯಲ್ಲಿ ಯಾವ ಮುಳ್ಳಿದೆಯೋ ಅದನ್ನೆಲ್ಲ ಕೆತ್ತೆಸೆಯುತ್ತೇನೆ. ನನ್ನ ಸಂತೋಷ ಮುಂದೆ ಯಾವ ಅಡ್ಡಗೋಡೆ ವಿಜೃಂಭಿಸಲಿ, ತಲೆ ಎತ್ತಲಿ, ಅದನ್ನೆಲ್ಲ ತೆಗೆದು ಬಿಡ್ತೇನಂತೆ. ಪಾಪ ಪುಣ್ಯ ಕರುಣೆ ಇದ್ದ ಹೆಣ್ಣೇ ನಾನಲ್ಲ. ನಾಳಿನ ಸೂರ್ಯ ನನ್ನ ಪಾಲಿಗೆ ಇದ್ದಾನೆಯೋ ಇಲ್ಲವೋ, ನಾನು ಕ್ಷೇಮ ನಿಮ್ಮ ಕ್ಷೇಮ ಆಗಿಂದಾಗೆ ತಿಳಿಸುತ್ತಾ ಇರಿ. ಇದು ನನ್ನ ಜಾಯಮಾನ. ಏನಿದ್ರು ಸಮಯ ಸಾಧಕ ಸ್ವಾರ್ಥ ರಾಜಕಾರಣ. ಬರ್ಲಿ ನನ್ನ ಪತಿ. ಮಕ್ಕಳನ್ನು ಕರೆತರುವಂತಹ ನಿಯೋಗ ನಾಯಕ ನನ್ನ ಪತಿ ಸದಾ. ಅವರನ್ನು ನನ್ನ ತಾಳಕ್ಕೆ ಸರಿಯಾಗಿಯೇ ಕುಣಿಸ್ತೇನೆ, ನನಗೆ ಬೇಕಾದಂತೆಯೇ ರೂಪಿಸ್ತೇನೆ. ಅಂತೂ ನನ್ನ ಸುಖದ ಹಾದಿಯಲ್ಲಿ ಯಾವ ಮುಳ್ಳಿದೆಯೋ ಅದನ್ನೆಲ್ಲ ಕೆತ್ತೆಸೆಯುತ್ತೇನೆ. ನನ್ನ ಸಂತೋಷ ಮುಂದೆ ಯಾವ ಅಡ್ಡಗೋಡೆ ವಿಜೃಂಭಿಸಲಿ, ತಲೆ ಎತ್ತಲಿ, ಅದನ್ನೆಲ್ಲ ತೆಗೆದು ಬಿಡ್ತೇನಂತೆ. ಪಾಪ ಪುಣ್ಯ ಕರುಣೆ ಇದ್ದ ಹೆಣ್ಣೇ ನಾನಲ್ಲ. ನಾಳಿನ ಸೂರ್ಯ ನನ್ನ ಪಾಲಿಗೆ ಇದ್ದಾನೆಯೋ ಇಲ್ಲವೋ, ನಾನು ಕ್ಷೇಮ ನಿಮ್ಮ ಕ್ಷೇಮ ಆಗಿಂದಾಗೆ ತಿಳಿಸುತ್ತಾ ಇರಿ. ಇದು ನನ್ನ ಜಾಯಮಾನ. ಏನಿದ್ರು ಸಮಯ ಸಾಧಕ ಸ್ವಾರ್ಥ ರಾಜಕಾರಣ. ಬರ್ಲಿ ನನ್ನ ಪತಿ.